ಮಹಿಳಾ ಸಂಘದವರು, ಮಹಿಳೆಯರು ಸಮಾಜಮುಖಿಯಲ್ಲಿ ಬಂದು ಒಳ್ಳೆ ಕಾರ್ಯಕ್ರಮ ಮಾಡಲಿ ಅಂತ ಹಾರೈಸಿ ಈ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಅದು ಫ್ಲಾಗ್ ಅನ್ನು ಹೀಗೆ ಬಿಡಿಸಿ ಹೀಗೆ ಹಾಕಿ.
ಅದು ಘೋಷಣೆ ಅಲ್ಲ, ಅವರೇ ಮಾಡ್ತಾರೆ.
ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಗೆ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಗೆ.
ಅದ್ರ ಜೊತೆ
ಮಹಿಳೆಯರನ್ನ
ಗೌರವಿಸಿ.
ಮಹಿಳೆಗೆ
ಗೌರವಿಸಿ.
ಹೆಣ್ಣು ಹೆಣ್ಣು ಪ್ರಕೃತಿ, ಹೆಣ್ಣು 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 ಹೆಣ್ಣು. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಗೆ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಗೆ.
ನಮ್ಮ ಮಗಳು ಜಗದ ಬೆಳಕು, ನಮ್ಮ ಮಗಳು ಜಗದ ಬೆಳಕು, ನಮ್ಮ ಮಗಳು ಜಗದ ಬೆಳಕು.
ಇದರ ಉದ್ದೇಶ, ಇದರ ಪ್ರಯುಕ್ತ ಕೆಲವು ಆಟೋಟಗಳನ್ನು ಇಟ್ಟಿರುತ್ತೇವೆ ಮತ್ತು ಏಕವ್ಯಕ್ತಿ ಅಭಿನಯ ಕೂಡ ಉಂಟು. ಅದರಲ್ಲಿ ಸಂವಾದ ಕೂಡ ಮಾಡಲಿಕ್ಕಿದ್ದೇವೆ. ಹಾಗೆ ಮಹಿಳೆಯರಿಗೆ ಸಮಾನತೆ ನೀಡಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ರೀತಿಯಲ್ಲಿಯೂ ಕೂಡ ಸಮಾನತೆ ನೀಡಬೇಕು. ಪ್ರತಿ ಬಾಯಿಯಲ್ಲಿ ಮಾತ್ರ ಹೇಳ್ತಾ ಇದ್ದಾರೆ ಸಮಾನತೆ ಕೊಟ್ಟಿದ್ದೇವೆ ಅಂತೇಳಿ, ಆದರೆ ಸಮಾನತೆ ಇಷ್ಟರವರೆಗೆ ಮಹಿಳೆಯರಿಗೆ ಸಿಕ್ಕಿಲ್ಲ. ಇನ್ನು ಮುಂದೆ ಆದರೂ ಸಿಗಬೇಕು ಅನ್ನೋ ಉದ್ದೇಶದಿಂದ ಅಂತಾರಾಷ್ಟ್ರೀಯ ವಿಶ್ವ ಮಹಿಳಾ ದಿನಾಚರಣೆ ನಾವು ಇಲ್ಲಿ ಇಂದು ಆಚರಿಸ್ತಾ ಇದ್ದೇವೆ.
ವಿಶ್ವ ಮಹಿಳಾ ದಿನಾಚರಣೆಯ
ಹಾಗೂ ಮಹಿಳೆಯರು ಸಾಧನೆ ಮಾಡಿರುವಂತಹ, ಹೈನುಗಾರಿಕೆಯಲ್ಲಿ ಸಾಧನೆ ಮಾಡಿರುವಂತಹ ಲಲಿತಾ ಹಾಗೂ ಆಟೋ ಚಾಲಕಿ ಆಗಿರುವಂತಹ ಲೀಲಾ ಕೈವರಿಗೆ ಕೂಡ ಸನ್ಮಾನವನ್ನು ಮಾಡ್ತಾ ಇದ್ದೇವೆ ಇದರ ಪ್ರಯುಕ್ತ. ಹಾಗೆ ಎಲ್ಲರೂ ಶುಭ ಹಾರೈಸಿದವರಿಗೆಲ್ಲರಿಗೂ, ನಮಗೆ ಸಹಕಾರ ನೀಡಿದವರಿಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಪತ್ರಕರ್ತ ಮಿತ್ರರಿಗೂ ಕೂಡ ನಮ್ಮ ಅಂತಾರಾಷ್ಟ್ರೀಯ ವಿಶ್ವ ಮಹಿಳಾ ದಿನಾಚರಣೆಯನ್ನು ಸಂಚಾಲನ ರಾಜ್ಯ ತರಬೇತುದಾರರ ಸಂಸ್ಥೆ ಹಾಗೂ ಶ್ರೀ ವಾಣಿ ವನಿತಾ ಸಮಾಜ, ಗ್ರಾಮ ಪಂಚಾಯತ್ ಹಾಗೂ ಸಂಘ ಸಂಸ್ಥೆ ಓಂ ಶ್ರೀ ಸಂಜೀವಿನಿ.
ಮಾನವೀಯತೆ ಬೆಳೆಸೋಣ, ದೌರ್ಜನ್ಯ ತಡೆಯೋಣ, ಮಾನವೀಯತೆ ಬೆಳೆಸೋಣ. ಬಾಲ್ಯ ವಿವಾಹ ನಿಲ್ಲಿಸಿ, ಮನೆಯ ದೀಪ ಬೆಳಗಿಸಿ.
ಬಾಲ್ಯ ವಿವಾಹ ನಿಲ್ಲಿಸಿ, ಮನೆಯ ದೀಪ ಬೆಳಗಿಸಿ.
ಮೂರು ಲೈನ್ ಮಾಡುವ, ಮೂರು ಲೈನ್.
ಸರ್, ಒಂಜಿ ಫೋಟೋ ಫೋಟೋ ದೆಪ್ಪರೆ ಸರ್.
ಕತ್ತಲೆಯ ಏಕಾಂತದಲ್ಲಿ ಕಣ್ಣ ನೀರು
ಒಂದಲ್ಲ ಒಂದು ದಿನ ಈ ನೆಲದ ಹೆಣ್ಣುಗಳು, ಈ ನೆಲದ ಹೆಣ್ಣುಗಳು
ಮೆರವಣಿಗೆ ಹೊರಡುತ್ತಾರೆ, ಮೆರವಣಿಗೆ ಹೊರಡುತ್ತಾರೆ. ನಮಸ್ತೆ. ಇಲ್ಲಿ ಸೇರಿರುವ ಮಹಿಳೆಯರು ಮನೆಯಲ್ಲಿ ಏನು ಕೆಲಸ ಇಲ್ಲ ಅಂತ ಹೇಳಿ ಬಂದದಲ್ಲ, ಅಥವಾ ನಮ್ಮ ನಮ್ಮ ಕೆಲಸಗಳನ್ನು ಬಿಟ್ಟು ನಮ್ಮ ಚಿತ್ರದುರ್ಗದಿಂದ, ಮಂಡ್ಯದಿಂದ, ಮಂಗಳೂರಿಂದ ಎಲ್ಲ ಬಂದು ಇಲ್ಲಿ ಸೇರಿದ್ದಾರೆ. ಹಾಗೂ ಯಾಕೆ ನಾವು ಇಲ್ಲಿ ಬಂದಿದ್ದೇವೆ ಅಂತ ಹೇಳಿದರೆ, ಮಹಿಳಾ ದಿನಾಚರಣೆ ಎಲ್ಲರಿಗೂ ಗೊತ್ತು, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಎಲ್ಲರಿಗೂ ಗೊತ್ತು. ಆದರೆ ನಾವು ಅಲ್ಲಲ್ಲಿ ಪ್ರೋಗ್ರಾಮ್ ಮಾಡ್ತಾ ಅವರನ್ನು ಹುರಿದುಂಬಿಸಿ ಅಥವಾ ಅವರನ್ನು ಮಲಗಿದವರನ್ನು ಎಬ್ಬಿಸಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ನಾವು ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ಮಹಿಳೆಯರಿಗೆ ಹಕ್ಕು ಅವರು ಏನು ಎಣಿಸ್ತಾರೆ ಅಂತ ಹೇಳಿದರೆ, ನಮಗೆಲ್ಲ ಗಂಡಂದಿರು ಹಕ್ಕು ಕೊಟ್ಟಿದ್ದಾರೆ ಅಂತ ಹೇಳಿ. ಅದು ಹಕ್ಕು ಕೊಡುವುದಲ್ಲ, ಮಹಿಳೆಯರಿಗೆ ಹುಟ್ಟಿನಿಂದಲೇ ಹಕ್ಕು ಇದೆ. ಅದನ್ನು ಅವರು ಅರಿವು ಮಾಡಿಕೊಳ್ಬೇಕು. ಏನು ಹಕ್ಕಿದೆ, ಏನು ಹಕ್ಕು ಅವ್ರದ್ದು, ಹೇಗೆ ಜೀವಿಸಬೇಕು ಅವರು ಅಂತ ಹೇಳುವಂಥದ್ದು ಮಹಿಳೆಯರೇ ಅರ್ಥಕೊಳ್ಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ನಾವು ಈ ಪ್ರೋಗ್ರಾಮ್ಗಳನ್ನು ಅಲ್ಲಲ್ಲಿ ಆಚರಿಸ್ತಾ ಇದ್ದೇವೆ. ನಮ್ಮ ಸಂಚಲನ ಸ್ಟೇಟ್ ಟೀಮು ಹಾಗೂ ಇಲ್ಲಿಯ ಸಂಘದವರು ಎಲ್ಲರೂ ಸೇರಿದ್ದಾರೆ. ತುಂಬ ಕಷ್ಟಪಟ್ಟಿದ್ದಾರೆ ಇಲ್ಲಿಯ ಸಂಘಗಳು. ಒಂದು ಕಾರ್ಯಕ್ರಮ, ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದರೆ ಅದು ಸುಮ್ಮನೆ ಆಗೋದಿಲ್ಲ. ಆಲ್ರೆಡಿ ಗೊತ್ತಿರುವ ಹಾಗೆ ಇಲ್ಲಿ ಪುರುಷ ಸಮಾಜ ಇರುವಾಗ ಮಹಿಳೆಯರನ್ನು ಒಟ್ಟುಗೂಡಿಸೋದೇ ಒಂದು ಸಾಹಸದ ಕೆಲಸ. ಸೊ ಅದನ್ನೆಲ್ಲ ಮಾಡಿದ್ದಾರೆ ಇಲ್ಲಿಯ ಮಹಿಳೆಯರು, ಅವರಿಗೂ ಸಹ ಧನ್ಯವಾದಗಳು. ಅದ್ರ ಜೊತೆಗೆ ನಮಗೆ ನಮ್ಮದು ಹಕ್ಕು ಅಂತ ಕೇಳೋದಕ್ಕಿಂತ ನಮಗೆ ಏನು ಕೊಡಬೇಕು, ನಮಗೆ ಸ್ಪೇಸ್ ಕೊಡಿ, ನಮಗೆ ಅವಕಾಶಗಳನ್ನು ಕೊಡಿ, ಇದನ್ನೇ ನಮ್ಮ ಬೇಡಿಕೆ ಇರುವುದು. ಇಷ್ಟು ಹೇಳ್ತಾ ನನಗೆ ಅವಕಾಶ ಕೊಟ್ಟದಕ್ಕೆ ಧನ್ಯವಾದಗಳು.
ಹೆಣ್ಣು ಪ್ರಕೃತಿ, ಹೆಣ್ಣು ಸಂಸ್ಕೃತಿ, ಹೆಣ್ಣು ಪ್ರಕೃತಿ, ಹೆಣ್ಣು ಪ್ರಕೃತಿ, ಹೆಣ್ಣು ಪ್ರಕೃತಿ, ಹೆಣ್ಣು ಸಂಸ್ಕೃತಿ, ಹೆಣ್ಣು ಪ್ರಕೃತಿ, ಹೆಣ್ಣು ಸಂಸ್ಕೃತಿ, ಹೆಣ್ಣು ಸಂಸ್ಕೃತಿ, ಹೆಣ್ಣು ಪ್ರಕೃತಿ. ಸಮಾನತೆಯೆಡೆಗೆ ನಮ್ಮ ನಡೆ, ಸಮಾನತೆಯೆಡೆಗೆ ನಮ್ಮ
ಹೋರಾಟವೇ ಜೀವನ, ಹೋರಾಟವೇ ಜೀವನ. ಗೆದ್ದರೆ ಬದುಕು ಪಾವನ, ಗೆಲ್ಲಲೇಬೇಕು ಚೇತನ, ಕಟ್ಟಬಹುದು ಭುವನ. ಜೀವನವೆಂದರೆ ಹೋರಾಟ, ಹಕ್ಕಿಗಾಗಿ ಹೊಡೆದಾಟ, ಕಾಸಿಗಾಗಿ ಕಾದಾಟ, ಬದುಕಿಗಾಗಿ ಬಡಿದಾಟ. ಹೋರಾಟವೇ ಜೀವನ.